ಒಳ್ಳೆ ಗಾಡಿ ಕೊಟ್ಟಿದ್ದಾರೆ, ಗಾಡಿದು ವಿಷಯ ಹೇಳ್ತಾರೆ, ಎಲ್ಲ ನೋಡಿ ನಾವು ಇಲ್ಲಿಗೆನೇ ವಿಸಿಟ್ ಮಾಡಿದ್ದು. ಯಾಕೆಂದರೆ ಎಲ್ಲಿ ಹೋಗಲಿಲ್ಲ, ಇವರ ಶೋರೂಮ್ಗೆ ಬರಬೇಕಂತ ನಿಲ್ಸಿದೆ. ಒಂದು ವರ್ಷದಿಂದ ನೋಡ್ತಾ ಇದ್ದೇನೆ ವಿಡಿಯೋ. ಮತ್ತೆ ಒಳ್ಳೆ ಗಾಡಿ ಒಳ್ಳೆ ರೇಟಲ್ಲಿ ಮಾಡಿ ಕೊಟ್ಟಿದ್ದಾರೆ, ಚರ್ಚೆ ಏನಿಲ್ಲ, ಎಲ್ಲ ಒಳ್ಳೆ ಇದರಲ್ಲಿ ವಿಶ್ವಾಸದಲ್ಲಿ ಕೊಡ್ತಾರೆ ಇವರು ಗಾಡಿ. ಎಲ್ಲಿಕ್ಕೆ ಅದು ಏನಂತ ಹೇಳಲಿಕ್ಕೆ ಬರುದಿಲ್ಲ ನನಗೆ.
Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರೆಂಬ ಪ್ರದೇಶದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ ಎರಡನೇ ಬ್ರಾಂಚ್ ಇವತ್ತು ಕರ್ನಾಟಕದಿಂದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೇ ಬಂಟ್ವಾಳ ತಾಲೂಕಿನಿಂದ ಅಜಿಲಮೊಗರು ಗ್ರಾಮದಿಂದ ಇವತ್ತು ನಮ್ಮ ಅಭಿಮಾನಿಯಾಗಿ, ನಮ್ಮ ಸಬ್ಸ್ಕ್ರೈಬರ್ ಆಗಿ, ನಮ್ಮ ಫಾಲೋವರ್ ಆಗಿ ಇವತ್ತು ಅಶ್ರಫ್ ಸರ್ ಅವರು ಇವತ್ತು ಬಂಟ್ವಾಳ ತಾಲೂಕಿನಿಂದ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಅಜಿಲಮೊಗರು ಗ್ರಾಮದಿಂದ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡ್ತಾರೆ. ಪಾಪ ಇವರು ನಮ್ಮನ್ನು ನಂಬಿಕೊಂಡು ಇವತ್ತು ಅಜಿಲಮೊಗರು ಗ್ರಾಮದಿಂದ ವಿಸಿಟ್ ಮಾಡಿದ್ದಾರೆ, ಬಂಟ್ವಾಳ ತಾಲೂಕಿನಿಂದ ವಿಸಿಟ್ ಮಾಡಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ. ಹಾಗಾಗಿ ಒಂದು ವರ್ಷದಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾನೆ ಇದ್ರು, ನೋಡ್ತಾನೆ ಇದ್ರು, ನೋಡ್ತಾನೆ ಇದ್ರು. ಒಂದಲ್ಲ ಒಂದು ದಿನ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕಂತ ಯೋಚನೆ ಮಾಡ್ತಾನೆ ಇದ್ರು, ಯೋಚನೆ ಮಾಡ್ತಾನೆ ಇದ್ರು. ಹಾಗೆ ಇವತ್ತು ವಿಸಿಟ್ ಮಾಡಿ ಬಿಟ್ರು. ಇವರ ಮನೇಲಿ ಕೂಡ ಬೈತಾರೆ ಅಂತ, ದಿನಾಲು ನಮ್ಮದು ವಿಡಿಯೋ ನೋಡ್ತಾ ಇರ್ತಾರೆ, ಯಾಕೆ ನೀವು ಇಷ್ಟೊಂದು ನಮ್ಮ ವಿಡಿಯೋ ನೋಡ್ತೀರಾ, ನೀವು ಬೈಕ್ ತೆಗಿತೀರಾ ಅಂತ ಇವರ ಮನೇಲಿ ಕಿರಿಕಿರಿ ಮಾಡ್ತಾರೆ. ಯಾಕೆಂದರೆ ಅಷ್ಟಕ್ಕೂ ನಮ್ಮ ವಿಡಿಯೋ ಇವರಿಗೆ ಅಟ್ರಾಕ್ಷನ್ ಆಗಿದೆ, ಖುಷಿಯಾಗಿದೆ. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಇವತ್ತು ನಮ್ಮ ಶೋರೂಮ್ ಇವತ್ತು ವಿಸಿಟ್ ಮಾಡಿದ್ದಾರೆ, ಒಂದು ಬೈಕನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಅಶ್ರಫ್ ಸರ್ ಅವರು ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಏನು ಹೇಳಲಿಕ್ಕಿದ್ದಾರೆ ನಾನು ಸರಲ್ಲಿ ಕೇಳಲಿಕ್ಕಿದ್ದಾರೆ. ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ವಿಸಿಟ್ ಮಾಡಿದ್ದೀರಾ?
ಹೌದು.
ತುಂಬ ಖುಷಿ ಆಗ್ತಾ ಇದೆ. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಮ್ಮ ದಿನಾಲು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಾ?
ದಿನಾಲು
ಇವಾಗ ಬಂದಾಗಲೂ ಕೂಡ ನಿಮ್ಮ ಯೂಟ್ಯೂಬ್ ಚಾನಲ್ ಓಪನ್ ಮಾಡುವಾಗ ನಮ್ದು ವಿಡಿಯೋ ಕಂಡು ತುಂಬ ಖುಷಿ ಆಗ್ತದೆ.
ಡೈಲಿ ನೋಡ್ತೇನೆ. ಡೈಲಿ ಎರಡು ಮೂರು ವಿಡಿಯೋ
ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಆಗಲಿ, ನಮ್ಮ ಶೋರೂಮ್ ಬಗ್ಗೆ ಆಗಲಿ, ನೀವು ಇವಾಗ ನಮ್ಮನ್ನು ನೇರವಾಗಿ ನೋಡಿದ್ರೆ
ನೇರವಾಗಿ ಅದು ಖುಷಿ ಆಯ್ತು ನನಗೆ, ಖುಷಿ ಆಯ್ತು. ನೀವು ಸಿಗ್ತಾರಾ ಇಲ್ವಾ ಅಂತ.
ಎಲ್ಲವನ್ನೂ ಕೂಡ ನೀವು ಏನು ಹೇಳ್ತೀರಿ ನಮ್ಮ ಅಭಿಮಾನಿಗಳಿಗೆ ಕೂಡ ನೀವು ಹೇಳ್ಬೇಕು.
ಇವರು ಸಿಗ್ತಾರಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ.
ಎಲ್ರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಸರ್, ಎಲ್ರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ಮಾತಾಡಬೇಕು. ಸ್ವಲ್ಪ ಮೈಕ್ ಇಲ್ಲದ ಕಾರಣ ಸ್ವಲ್ಪ ವಾಯ್ಸ್ ಸ್ಲೋ ಕೇಳಬಹುದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಮುಂದೆ ಬನ್ನಿಯಪ್ಪ, ಮಾತಾಡಿ. ಸ್ವಲ್ಪ ಜೋರು ಸ್ವಲ್ಪ ಜೋರು ಮಾತಾಡಿ.
ಇಲ್ಲ, ನಮಗೆ ಒಳ್ಳೆ ಗಾಡಿ ಕೊಟ್ಟಿದ್ದಾರೆ, ಗಾಡಿದು ವಿಷಯ ಹೇಳ್ತಾರೆ, ಎಲ್ಲ ನೋಡಿ ನಾವು ಇಲ್ಲಿಗೆನೇ ವಿಸಿಟ್ ಮಾಡಿದ್ದು. ಯಾಕೆಂದರೆ ಎಲ್ಲಿ ಹೋಗಲಿಲ್ಲ, ಇವರ ಶೋರೂಮ್ಗೆ ಬರಬೇಕಂತ ನಿಲ್ಸಿದೆ. ಒಂದು ವರ್ಷದಿಂದ ನೋಡ್ತಾ ಇದ್ದೇನೆ ವಿಡಿಯೋ. ಮತ್ತು ಒಳ್ಳೆ ಗಾಡಿ ಒಳ್ಳೆ ರೇಟಲ್ಲಿ ಮಾಡಿ ಕೊಟ್ಟಿದ್ದಾರೆ, ಚರ್ಚೆ ಏನಿಲ್ಲ, ಎಲ್ಲ ಒಳ್ಳೆ ಇದರಲ್ಲಿ ವಿಶ್ವಾಸದಲ್ಲಿ ಕೊಡ್ತಾರೆ ಇವರು ಗಾಡಿ. ಹೇಳಲಿಕ್ಕೆ ಅದು ಏನಂತ ಹೇಳಲಿಕ್ಕೆ ಬರುದಿಲ್ಲ ನನಗೆ. ಆದರೂ ನಾನು ಇಲ್ಲಿದ್ದವನೇ, ಇಲ್ಲಿಗೆ ಬಂದು ತುಂಬ ಗಾಡಿ ಹೋದರೂ ಎಲ್ಲಿ ಸಿಗಲಿಲ್ಲ ನನಗೆ. ಇಲ್ಲಿ MM ಶೋರೂಮ್ ಸರ್ಫುದ್ದೀನ್ ಅವರದ್ದು ಒಂದು ಗಾಡಿ ಸಿಕ್ತು. ಮತ್ತು ನನಗೆ ಇವರು ಸಿಕ್ಕಿದ್ದೊಂದು ಪುಣ್ಯ. ಇವರೊಂದು ನೋಡಲಿಕ್ಕೆ ನನಗೆ ಒಂದು ಖುಷಿ ಆಗ್ತದೆ. ಗಾಡಿ ವಿಷಯ ಅಲ್ಲ, ಇವರ ನೋಡಲಿಕ್ಕೆ ಅಂತ ಬಂದಿದ್ದೇನೆ, ಗಾಡಿ ಕೂಡ ತಗೊಂಡು ಹೋಗ್ತಾ ಇದ್ದೇನೆ ಇಲ್ಲಿಂದ.
ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ನನಗೆ ತುಂಬಾನೇ ಖುಷಿ ಆಗ್ತದೆ ಪಾಪ. ಹಾಗಾಗಿ ಇವರು ನಮ್ಮನ್ನು ಕಂಡಿದ್ದಾರೆ, ತುಂಬಾ ಖುಷಿ ಪಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮೊಂದು ನ್ಯಾಚುರಲ್ ಆಗಿ ನಮ್ಮನ್ನು ಇವರು ಪ್ರೀತಿಸ್ತಾ ಇದ್ದಾರೆ. ನಮ್ಮ ಚಾನಲ್ ಆಗಿರ್ಬೋದು, ನಮ್ಮನ್ನೇ ಆಗಿರ್ಬೋದು, ನಮಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಇವರು ಲಾಸ್ಟ್ ಟೈಮ್ ಒಮ್ಮೆ ವಿಸಿಟ್ ಮಾಡಿದ್ರಲ್ಲ, ಅವತ್ತು ನಾನು ಇರಲಿಲ್ಲ.
ಹಾ, ಜಸ್ಟ್. ಹಾ, ಇರ್ಲಿಲ್ಲ.
ಪಾಪ ಆದರೂ ಕೂಡ ಅವರು ಹೇಳಿದ್ರು ಅವತ್ತು ನೀವು ಇರಲಿಲ್ಲ ಅಂತ. ಹಾಗೆ ಇವತ್ತು ನಾವು ನಮ್ಮನ್ನು ಕಂಡಾಗ ತುಂಬಾ ಖುಷಿ ಪಟ್ಟರು. ನೀವು ಇದ್ರೆ ನಮಗೆ ತುಂಬಾ ಖುಷಿ ಆಯಿತು, ನಾನು ಸಿಕ್ಕಿದ್ರೆ ಅವರಿಗೆ ತುಂಬಾ ಖುಷಿ ಅಂತ ಹೇಳಿದ್ರು. ಹಾಗೆ ಏನೇ ಇರಲಿ, ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದಲೇ ಬಂಟ್ವಾಳ ತಾಲೂಕಿನಿಂದ ಅಜಿಲಮೊಗರು ಗ್ರಾಮದಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಅಶ್ರಫ್ ಸರ್ ಅವರು. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ, ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದ ಯಾವ ಯಾವ ಏರಿಯಾದಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.